ಕಲಬೆರಕೆ ಜೇನುತುಪ್ಪ ಮಾರಾಟ ಮಾಡುತ್ತಿದ್ದ ವ್ಯಾಪಾರಿಗಳ ಬಣ್ಣ ಬಯಲು ಮಾಡಿದ ಕೆಲ ರೈತರು ಇವರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ಅಂಕೋಲದಲ್ಲಿ ವರದಿಯಾಗಿದೆ.
ವಿವಿಧ ಪ್ರದೇಶ ಹಾಗೂ ನಾನಾ ಸಂದರ್ಭಗಳಲ್ಲಿ ಆಹಾರ ಕಲಬೆರಕೆ ದುಷ್ಪರಿಣಾಮದ ಕುರಿತು ಸುದ್ದಿ ಕೇಳಿಬರುತ್ತಲೇ ಇರುತ್ತದೆ. ಅಂತಹದೇ ಒಂದು ಅಪರೂಪದ ಪ್ರಕರಣ ಅಂಕೋಲಾದಲ್ಲಿ ಸ್ಥಳೀಯರ ಸಮಯೋಚಿತ ಪ್ರಜ್ಞೆಯಿಂದ ನಕಲಿ ದಂಧೆಯ ವ್ಯವಸ್ಥಿತ ಜಾಲವನ್ನು ಬಯಲಿಗೆಳೆದಂತಾಗಿದೆ. ರಸ್ತೆ ಬದಿಯಲ್ಲಿ ಜೇನುತುಪ್ಪ ಮಾರಾಟ ಮಾಡುವ ಹೆಸರಿನಲ್ಲಿ ನಡೆಯುತ್ತಿದ್ದ ಮೋಸದ ಜಾಲಕ್ಕೆ ಹಲವರು ಮರುಳಾಗಿ ಹಣ ಹಾಗೂ ಆರೋಗ್ಯ ಭಾಗ್ಯ ಕಳೆದುಕೊಳ್ಳುವಂತಾಗಬಾರದು ಎಂಬ ಸದುದ್ದೇಶದಿಂದ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ ಘಟನೆ ಪಟ್ಟಣ ವ್ಯಾಪ್ತಿಯ ಲಕ್ಷೇಶ್ವರ ಕುಂಬಾರಕೇರಿ ಗಡಿ ಪ್ರದೇಶದಲ್ಲಿ ನಡೆದಿದೆ. ಕದಂಬೇಶ್ವರ ದೇವಸ್ಥಾನದ ಎದುರಿನ ರಸ್ತೆ ಬದಿಗೆ ಅದೆಲ್ಲಿಂದಲೋ ಬಂದ ಐದಾರು ಜನರಿದ್ದ ತಂಡವೊಂದು ಹತ್ತಿರವೇ ಇದ್ದ ದೊಡ್ಡ ಅರಳಿ ಮರದ ಕಟ್ಟೆಗೆ ಜೇನುಗೂಡನ್ನು ಕೊಯ್ದು ಹತ್ತಿರ ತಾಜಾ ತುಪ್ಪವನ್ನು ನೀಡುತ್ತಿದ್ದೇವೆ ಎಂಬಂತೆ ಜೇನುಹುಳುಗಳು ಮತ್ತು ಹೆರೆ ಸಹಿತ ಗ್ರಾಹಕರಿಗೆ ನಂಬಿಕೆ ಬರುವಂತೆ ತೋರಿಸಿದ್ದಾರೆ. ಅವರ ಕುತಂತ್ರ ವ್ಯಾಪಾರಿ ನೀತಿಗೆ ಕೆಲ ದಾರಿ ಹೋಕರು ಮತ್ತು ಸ್ಥಳೀಯರು ಅಸಲಿ ಜೇನುತುಪ್ಪ ಎಂದು ಖರೀದಿಸಲು ಮುಗಿಬಿದ್ದಿದ್ದಾರೆ. ಕಿಲೋವೊಂದಕ್ಕೆ 600 ರೂಪಾಯಿಯಂತೆ ಕೆಲ ಗ್ರಾಹಕರು ಪ್ಲಾಸ್ಟಿಕ್ ಮತ್ತಿತರ ಬಾಟಲಿ ಹಾಗೂ ಡಬ್ಬಗಳಲ್ಲಿ ಖರೀದಿಸಿ ಮನೆಗೆ ಒಯ್ದಿದ್ದಾರೆ. ಅರೆ, ಇಷ್ಟೊಂದು ಪ್ರಮಾಣದ ಶುದ್ಧ ಜೇನುತುಪ್ಪ ಸಿಗಲು ಹೇಗೆ ಸಾಧ್ಯ ಎಂದು ಒಂದೆರಡು ಜೇನು ಕೃಷಿಕರು ಮತ್ತು ಸ್ಥಳೀಯ ಯುವಕರು ತಮ್ಮ ತಮ್ಮಲ್ಲಿ ಮಾತನಾಡಿಕೊಂಡು ಜೇನುತುಪ್ಪದ ಗುಣಮಟ್ಟದ ಅಸಲಿತನದ ಬಗ್ಗೆ ಸಂಶಯ ವ್ಯಕ್ತಪಡಿಸಿ ಮಾರಾಟ ತಂಡದ ಸದಸ್ಯರ ಬೆನ್ನು ಬಿದ್ದಿದ್ದಾರೆ. ಈ ವೇಳೆ ಮಾರಾಟ ಮಾಡುತ್ತಿದ್ದ ಸ್ಥಳದಿಂದ ಅನತಿ ದೂರದಲ್ಲಿ ಮಾರಾಟಗಾರರ ಗುಂಪಿನ ಒಂದಿಬ್ಬರು ಸದಸ್ಯರು ಮಂಜುಗುಣಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಪಕ್ಕದ ಜಿಲ್ಲೆಯ ನೋಂದಣಿ ಸಂಖ್ಯೆ ಹೊಂದಿರುವ ಆಟೋ ರಿಕ್ಷಾ ಒಂದನ್ನು ನಿಲ್ಲಿಸಿಟ್ಟು ಅದರಲ್ಲಿರುವ ಪ್ಲಾಸ್ಟಿಕ್ ಚೀಲ ಹಾಗೂ ಇತರೆ ಡಬ್ಬಿಗಳಿಂದ ಅದಾವುದೋ ದ್ರಾವಣವನ್ನ ಮಿಶ್ರಣ ಮಾಡಿ ತರುತ್ತಿರುವುದನ್ನು ಕಂಡು ಅನುಮಾನ ಮತ್ತಷ್ಟು ಹೆಚ್ಚಾಗುವಂತಾಗಿ ಈ ತಂಡದ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಈ ಸುದ್ದಿ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡಿ ಸ್ಥಳದಲ್ಲಿ ಹತ್ತಾರು ಜನ ಕೂಡಿ ಮಾರಾಟಗಾರರನ್ನು ತರಾಟೆಗೆ ತೆಗೆದುಕೊಂಡು ಚಳಿ ಬಿಡಿಸಿದ್ದಾರೆ. ಅಸಲಿ ತುಪ್ಪ ಎಂದು ತಿಳಿದು ಕೇಳಿದಷ್ಟು ಹಣ ಕೊಟ್ಟು ಅದನ್ನ ಮನೆಗೆ ಕೊಂಡೊಯ್ದಿದ್ದ ಕೆಲವರು ವಾಪಸ್ ತಂದು ತಮ್ಮ ಹಣ ತಮಗೆ ಮರಳಿಸುವಂತೆ ಪಟ್ಟು ಹಿಡಿದಿದ್ದಾರೆ. ಇನ್ನು ಕೆಲವರಿಗೆ ತಾವು ಮೋಸ ಹೋಗಿರುವುದು ತಡವಾಗಿ ತಿಳಿದು ಬಂದು ತಮಗಾದ ನಷ್ಟಕ್ಕೆ ಬೇಸರಿಸುವಂತಾಗಿದೆ. ಸಾರ್ವಜನಿಕ ದೂರಿನ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಆಟೋ ರಿಕ್ಷಾ ಸಹಿತ ಜೇನುತುಪ್ಪ ಮಾರಾಟ ಜಾಲದ ಸದಸ್ಯರು ಠಾಣೆಗೆ ಕರೆದೊಯ್ದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಂಬಂಧಿತ ಪುರಸಭೆಯ ಆರೋಗ್ಯ ಅಧಿಕಾರಿಗಳಿಗೂ ಈ ಸುದ್ದಿ ತಲುಪಿ ಅವರು ಸ್ಥಳಕ್ಕೆ ಬಂದು ಸಂಬಂಧಿತ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕಿಸಿ ಮಾಹಿತಿ ನೀಡಿ ಜೇನುತುಪ್ಪ ಎನ್ನಲಾಗುತ್ತಿರುವ ದ್ರಾವಣದ ಮಾದರಿ ಸಂಗ್ರಹಿಸಿ ಪರೀಕ್ಷೆಗಾಗಿ ಪ್ರಯೋಗಾಲಯಕ್ಕೆ ಕಳುಹಿಸುವ ಕ್ರಮ ಮುಂದುವರೆಸಿದ್ದಾರೆ. ಕಳೆದ ಕೆಲವು ವರ್ಷಗಳ ಹಿಂದೆಯೂ ಪಟ್ಟಣದ ಕಣಕಣೇಶ್ವರ ದೇವಸ್ಥಾನದ ಎದುರು ಇದೇ ರೀತಿ ನಕಲಿ ಜೇನುತುಪ್ಪ ಮಾರಾಟ ಮಾಡಲು ಯತ್ನಿಸಿದ್ದ ತಂಡವೊಂದಕ್ಕೆ ಸಾರ್ವಜನಿಕರು ಬಿಸಿ ಮುಟ್ಟಿಸಿದ್ದರು. ಮಾರಾಟಗಾರರು ತಪ್ಪೊಪ್ಪಿಕೊಂಡ ಹಿನ್ನೆಲೆಯಲ್ಲಿ ಅವರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದೆ ವಾಪಸ್ ಕಳಿಸಿದ್ದನ್ನ ಸ್ಮರಿಸಿಕೊಂಡಿರುವ ಕೆಲವರು ತಾಲೂಕು, ಜಿಲ್ಲೆ ಹಾಗೂ ಇತರೆ ಜಿಲ್ಲೆಗಳಲ್ಲಿಯೂ ಇಂತಹದೇ ನಕಲಿ ಮಾರಾಟ ಜಾಲಗಳು ಬೇರೂರಿರುವ ಕುರಿತು ಆಗಾಗ ಸುದ್ದಿಗಳು ಕೇಳಿಬರುತ್ತಿವೆ. ಇನ್ನು ಮುಂದೆ ಹೀಗಾಗದಂತೆ ಸಂಬಂಧಿತ ಎಲ್ಲ ಇಲಾಖೆಗಳು ಸೂಕ್ತ ರೀತಿಯ ತನಿಖೆ ನಡೆಸಿ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕೆನ್ನುವುದು ಪ್ರಜ್ಞಾವಂತರ ಅನಿಸಿಕೆಯಾಗಿದೆ. ಈಗ ಪೊಲೀಸ್ ವಿಚಾರಣೆಗೆ ಒಳಪಟ್ಟವರು ಹಾಲಿ ಪಕ್ಕದ ಉಡುಪಿ ಜಿಲ್ಲೆಯಲ್ಲಿ ವಾಸವಾಗಿರುವ ಕೆಲ ಕಾಗದ ಪತ್ರಗಳನ್ನು ನೀಡಿದ್ದು, ಇವರು ಬೇರೆ ರಾಜ್ಯದ ಮೂಲದವರು ಎನ್ನಲಾಗುತ್ತಿದೆ. ಮೇಲ್ನೋಟಕ್ಕೆ ಇವರು ಮಾರಾಟ ಮಾಡುವ ದ್ರಾವಣ ಜೇನುತುಪ್ಪದಂತೆ ಕಂಡುಬಂದರೂ ಸಹ ರುಚಿ ವಾಸನೆಯಲ್ಲಿ ಅತೀವ ವ್ಯತ್ಯಾಸವಿದ್ದು, ಎಲ್ಲಿಂದಲೋ ಖರೀದಿಸಿ ತಂದ ಅಥವಾ ಸಂಗ್ರಹಿಸಿದ ಅಲ್ಪ ಪ್ರಮಾಣದ ಜೇನುತುಪ್ಪಕ್ಕೆ ಸಕ್ಕರೆ, ಬೆಲ್ಲದ ನೀರು ಹಾಗೂ ಯಾವುದೇ ರಾಸಾಯನಿಕ ದ್ರಾವಣ ಮಿಶ್ರಣ ಮಾಡುವ ಸಾಧ್ಯತೆಗಳು ಅಧಿಕವಾಗಿದೆ ಎನ್ನಲಾಗುತ್ತಿದೆ. ಒಟ್ಟಾರೆಯಾಗಿ ಜೇನಿನ ಔಷಧೀಯ ಗುಣಗಳ ಅಥವಾ ವಿಶೇಷ ರುಚಿ ಮತ್ತು ಬಳಕೆಯ ಉದ್ದೇಶದಿಂದ ಜೇನು ಖರೀದಿಸಿ ಕಲಬೆರಕೆ ಇಲ್ಲವೇ ಮಿಶ್ರಣ ರೂಪದ ವಿಷಕಾರಿ ಗುಣಗಳಿಂದ ಮನೆಯ ಮಕ್ಕಳು ಸೇರಿದಂತೆ ಯಾರಿಗಾದರೂ ಹಾನಿಯಾದರೆ ಅದಕ್ಕೆ ಹೊಣೆ ಯಾರು ಎನ್ನುವುದು ಪ್ರಶ್ನೆಯಾಗಿದೆ. ಹೀಗಾಗಿ ಆಹಾರ ಪದಾರ್ಥವಿರಲಿ, ವಸ್ತು ಇಲ್ಲವೇ ಸೇವೆ ರೂಪದ ಹೆಸರಿನಲ್ಲಿ ಗ್ರಾಹಕರು ಎಲ್ಲವನ್ನ ಕೊಳ್ಳುವ ಮುನ್ನ ಸರಿಯಾಗಿ ಯೋಚಿಸಿ ವ್ಯವಹಾರ ಮಾಡಬೇಕಿದೆ. ಇಲ್ಲದಿದ್ದರೆ ಮಾರಾಟಗಾರರ ಬಣ್ಣದ ಮಾತಿಗೆ ಇಲ್ಲವೇ ಜಾಹೀರಾತಿಗೆ ಮರುಳಾಗಿ ಪಶ್ಚಾತ್ತಾಪ ಪಡಬೇಕಾಗಿತ್ತಲ್ಲದೆ ನಾನಾ ರೀತಿಯ ನಷ್ಟ ಹಾಗೂ ಸಂಕಷ್ಟ ಪಡಬೇಕಾದೀತು ಎಂಬುದು ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ ಟಿವಿಯ ಜಾಗೃತಿ ಸಂದೇಶವಾಗಿದೆ. Canara plus news, Ankola.